ಗೌಡನಭಾವಿ ಮಠದಲ್ಲಿ ಮೂವತ್ತೆರಡನೇ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ. ಪರಮಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಉಟಕನೂರು ಶ್ರೀ ಬಸವಲಿಂಗ ಶಿವಯೋಗಿಗಳು ಸ್ಥಾಪಿಸಿರುವ ಶ್ರೀ ಕಟ್ಟೆ ಬಸವಲಿಂಗೇಶ್ವರ ಮೂವತ್ತೆರಡನೇ ಜಾತ್ರಾ ಮಹೋತ್ಸವ ಹಾಗೂ ಪರಮಪೂಜ್ಯ ಶ್ರೀ ನಾಗಪ್ಪ ತಾತನವರ ಪುಣ್ಯ ಸ್ಮರಣೋತ್ಸವ ಹಾಗೂ ನೂರ ಒಂದು ಸಾಮೂಹಿಕ ವಿವಾಹಗಳ ಕುರಿತು ಗೌಡನಭಾವಿ ಮಠದಲ್ಲಿ ಪರಮಪೂಜ್ಯ ಶ್ರೀ ನಾಗಪ್ಪ ತಾತನವರ ಶಿಷ್ಯರಾದ ಶ್ರೀ ಅಂಬರೀಶ್ ತಾತನವರ ಸಮ್ಮುಖದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಗೌಡನಬಾವಿ, ಗೌಡನಬಾವಿ ಕ್ಯಾಂಪ್ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸರ್ವಧರ್ಮ ಸದ್ಭಕ್ತಾದಿಗಳು ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ರು. ಶ್ರೀ ಅಂಬರೀಶ್ ತಾತನವರು ಪೂರ್ವಭಾವಿ ಸಭೆ ಉದ್ದೇಶಿಸಿ ಮಾತನಾಡುತ್ತಾ, ಪರಮ ಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಶ್ರೀ ಬಸವಲಿಂಗ ಶಿವಯೋಗಿಗಳವರ ಮತ್ತು ಪರಮ ಪೂಜ್ಯ ಶ್ರೀ ನಾಗಪ್ಪ ತಾತನವರ ಕರ್ತೃಗದ್ದಿಗೆ ದರ್ಶನ ಪಡೆದು ತನು ಮನ ಧನ ಸೇವೆ ಸಲ್ಲಿಸಿ ತಾತನವರ ಕೃಪೆಗೆ ಪಾತ್ರರಾಗಬೇಕೆಂದು ಆಶೀರ್ವಚನ ನೀಡಿದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, NKS TV four, Antaragange.